ನೋಡಿ, ನಿಮ್ಮ ಮೊಬೈಲಲ್ಲಿ ಇಂಟರ್ನೆಟ್ ಡಾಟಾವನ್ನು ನೀವು ಆನ್ ಮಾಡ್ತೀರಿ. ನೋಡ್ಬೋದು, ನನ್ನ ಮೊಬೈಲ್ ನಾನು ಇವಾಗ ಮೊಬೈಲ್ ಡಾಟಾನ ಆನ್ ಮಾಡಿದ್ದೀನಿ, 4G ಅಂತ ತೋರಿಸ್ತಿದೆ. ಬಟ್ ನಾನು ಇವಾಗ ಯೂಟ್ಯೂಬನ್ನು ಓಪನ್ ಮಾಡ್ತೀನಿ. ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಬ್ಲ್ಯಾಂಕ್ ಆಗಿ ಬರುತ್ತೆ. ಇದು ತುಂಬ ಟೈಮ್ ತನಕ ಬರುತ್ತೆ, ಕೆಲವೊಮ್ಮೆ ಬರೋದಿಲ್ಲ, ಇದೇ ರೀತಿ ಬ್ಲ್ಯಾಂಕಲ್ಲೇ ಇರುತ್ತೆ. ಸೊ ನೀವು ಡಾಟಾವನ್ನು ರೀಚಾರ್ಜ್ ಮಾಡಿರ್ತೀರಿ, ರೀಚಾರ್ಜ್ ಮಾಡಿಸಿರ್ತೀರಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ಬಟ್ ಈ ರೀತಿಯಾಗಿ ನಿಮಗೆ ಸಮಸ್ಯೆ ಬರುತ್ತೆ. ಯೂಟ್ಯೂಬ್ ಓಪನ್ ಮಾಡಿದಾಗ ಅಥವಾ ಬೇರೆ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಬ್ಲ್ಯಾಂಕ್ ಬರುತ್ತೆ. ನೋಡ್ಬೋದು, ನಂದು ಇವಾಗ ಡಾಟಾ ಆನ್ ಇದೆ, ಮೇಲ್ಗಡೆ 4G ಅಂತ ತೋರಿಸ್ತಿದೆ. ಬಟ್ ಯೂಟ್ಯೂಬ್ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಬ್ಲ್ಯಾಂಕ್ ಆಗಿ ಬರ್ತಿದೆ, ನೆಟ್ವರ್ಕ್ ಆಕ್ಸೆಸ್ ಆಗ್ತಿಲ್ಲ, ವೀಕ್ ನೆಟ್ವರ್ಕ್ ಅಂತ ಹೇಳ್ಬೋದು. ಇಂಥ ಕೇಸಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಫ್ರೆಂಡ್ಸ್, ನೀವು ಇಲ್ಲಿ ಸಿಂಪಲ್ ಆಗಿ ನಿಮ್ಮ ಫೋನ್ ಯಾವುದೇ ಇರ್ಬೋದು, ಎಲ್ಲ ಫೋನಲ್ಲಿ ನಿಮಗೆ ಇದನ್ನು ನೀವು ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ ನೀವು ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಮೊದಲಾಗಿ ನಿಮ್ಮ ಫೋನ್ ಯಾವುದೇ ಇರ್ಬೋದು, ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಆ ಮೊಬೈಲ್ ನೆಟ್ವರ್ಕ್ ಪೇಜಿಗೆ ಹೋಗಬೇಕಾಗುತ್ತೆ, ಅಂದರೆ ನೆಟ್ವರ್ಕ್ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಥವಾ ನೀವು ಸರ್ಚ್ ಮಾಡಿದಾಗ ನಿಮ್ಗೆ ಡೈರೆಕ್ಟ್ ಸಿಗಬೇಕಂದ್ರೆ ಸಿಂಪಲ್ ಆಗಿ ಇಲ್ಲಿ ನೋಟಿಫಿಕೇಶನ್ ಬಾರ್ ಸ್ಕ್ರಾಲ್ ಮಾಡಿಬಿಟ್ಟು ಇಲ್ಲಿ ಮೊಬೈಲ್ ಡಾಟಾ ಇರುತ್ತಲ್ವಾ, ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಇವಾಗ ಕೂಡ ನಿಮಗೆ ಸೇಮ್ ಪೇಜಿಗೆ ಹೋಗುತ್ತೆ. ಅಂದರೆ ಮೊಬೈಲ್ ನೆಟ್ವರ್ಕ್ ಪೇಜ್ ಏನಿರುತ್ತೆ ಮೇನ್ ಸೆಟ್ಟಿಂಗು, ಆ ಪೇಜಿಗೆ ಡೈರೆಕ್ಟಾಗಿ ಹೋಗುತ್ತೆ. ಇಲ್ಲಿ ಹೋದಾಗ ನೀವು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಏನು ಮಾಡಬೇಕಂತ ಹೇಳ್ತೀನಿ. ಮೊದಲಾಗಿ ನೀವು ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋಕೆ ನಮ್ಗೆ ಮೋಟಿವೇಶನ್ ಸಿಗುತ್ತೆ. ಒಂದು ಲೈಕ್ ಮಾಡಿ, ಜೊತೆಗೆ ಮೊಬೈಲ್ ಯೂಸ್ ಮಾಡೋ ಎಲ್ಲರಿಗೂ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ಮಂದಿ ಮೊಬೈಲಲ್ಲಿ ಈ ರೀತಿಯಾದಂಥ ಸಮಸ್ಯೆ ಬರ್ತಿದೆ. 5G ಬಂದ ಮೇಲೆ 4G ಕೂಡ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ. ಹಾಗಾಗಿ ನೀವು ವಿಡಿಯೋನ ಶೇರ್ ಮಾಡಿದ್ರೆ ಖಂಡಿತ ಅವರಿಗೆ ಹೆಲ್ಪ್ ಆಗುತ್ತೆ, ಅವರು ಕೂಡ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ಕಮೆಂಟಲ್ಲಿ ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ರೆ ಅದನ್ನು ಕಮೆಂಟ್ ಮಾಡಿ. ಏರ್ಟೆಲ್ ಆದರೆ ಏರ್ಟೆಲ್ ಅಥವಾ ಜಿಯೋ ಆದರೆ ಜಿಯೋ ಅಂತ ಕಮೆಂಟ್ ಮಾಡಿ ಪ್ರತಿಯೊಬ್ಬರು. ಮೊಬೈಲ್ ಡಾಟಾ ಬಟನ್ ಲಾಂಗ್ ಪ್ರೆಸ್ ಮಾಡಿದಾಗ ಡೈರೆಕ್ಟಾಗಿ ಮೊಬೈಲ್ ನೆಟ್ವರ್ಕ್ ಡೈರೆಕ್ಟ್ ಸೆಟ್ಟಿಂಗ್ ಹೋಗುತ್ತೆ. ಹೋಗಿಲ್ಲ ಅಂದ್ರೆ ಡೈರೆಕ್ಟಾಗಿ ಸೆಟ್ಟಿಂಗ್ ಹೋಗಿ ಅಲ್ಲಿ ಕೂಡ ನಿಮಗೆ ಮೊಬೈಲ್ ನೆಟ್ವರ್ಕ್ ಆಪ್ಷನ್ ಸಿಗುತ್ತೆ. ನೋಡ್ಬೋದು, ನಾನು ಇಲ್ಲಿ ಸೆಟ್ಟಿಂಗ್ ಹೋಗ್ತೀನಿ. ಸೆಟ್ಟಿಂಗ್ ಹೋದ್ರು ಕೂಡ ನಿಮಗೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲಿ ಆಪ್ಷನ್ ಬರುತ್ತೆ. ಗೈಸ್, ಇವಾಗ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ನಿಮ್ಮ ಫೋನಲ್ಲಿ ಸಿಮ್ ಯಾವುದ್ರಲ್ಲಿದೆ, ಸಿಮ್ 1 ಅಲ್ಲಿ ಇದೆಯಾ ಅಥವಾ ಸಿಮ್ 2 ಅಲ್ಲಿ ಇದೆಯಾ ಅಥವಾ ಡ್ಯೂಯಲ್ ಸಿಮ್ ಇದ್ರೆ, ಸೊ ಯಾವ ಸಿಮ್ನ ನೆಟ್ವರ್ಕ್ ಅನ್ನು ನೀವು ಜಾಸ್ತಿ ಮಾಡ್ಬೇಕು ಅಂದ್ಕೊಂಡಿದ್ರಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಅಂದ್ಕೊಂಡಿದ್ರಿ, ಅದನ್ನು ಸೆಲೆಕ್ಟ್ ಮಾಡಿ. ನನ್ನ ಕೇಸಲ್ಲಿ ಇಲ್ಲಿ ಸಿಮ್ 1 ಅಲ್ಲಿ ಇದೆ. ಹಾಗಾಗಿ ನಾನಿಲ್ಲಿ ಸಿಮ್ 1 ಅನ್ನ ಕ್ಲಿಕ್ ಮಾಡ್ತೀನಿ. ಟಾಪಲ್ಲಿ ಕ್ಲಿಕ್ ಮಾಡಿದಾಗ ನೀವು ಮಾಡಬೇಕಾಗಿರೋದು ಇಲ್ಲಿ ನೋಡ್ಬೋದು, ಮೇಯ್ನ್ ಆಗಿ ಇಲ್ಲಿ ಸಿಮ್ ಆನ್ ಆಫ್ ಬಟನ್ ಇರುತ್ತೆ, ಇಂಪಾರ್ಟೆಂಟು. ಟಾಪಲ್ಲಿ ನೋಡ್ಬೋದು ಎನೇಬಲ್ ಅಂತ ಇದೆ. ಸಿಂಪಲ್ ಆಗಿ ಇದನ್ನು ಆಫ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಇದು ಡಿಸೇಬಲ್ ಆಗ್ತಿದೆ, ಅಂದ್ರೆ ನಿಮ್ಮ ಸಿಮ್ ಏನಿದೆ ಅದು ಡಿಸೇಬಲ್ ಆಗ್ತಿದೆ. ಬಟ್ don't worry, ಇವಾಗ ಟಾಪಲ್ಲಿ ನೋಡ್ಬೋದು ಇಲ್ಲಿ ನೆಟ್ವರ್ಕ್ ಇಲ್ಲಿ ಎರರ್ ಅಂತ ಬರ್ತಿದೆ, ಅಂದ್ರೆ ಇಂಟು ಬಂದಿದೆ, ಅಂದ್ರೆ 0 ಆಗಿದೆ. ಬಟ್ don't worry, ಮತ್ತೆ ಬರುತ್ತೆ. ಇದನ್ನು ನೀವು ಈ ರೀತಿಯಾಗಿ ಇಲ್ಲಿ ಎನೇಬಲ್ ಆಪ್ಷನ್ನ ಆಫ್ ಮಾಡಿಬಿಟ್ಟು ಒಂದು 5 to 10 second ನೀವು ವೆಯ್ಟ್ ಮಾಡಿ. ಅವಾಗೆಲ್ಲ ಒಮ್ಮೆ ಡಿಸೇಬಲ್ ಆಗುತ್ತೆ, ನೆಟ್ವರ್ಕ್ ಏನೆಲ್ಲ ಕನೆಕ್ಟಿವಿಟಿ ಇತ್ತು ಎಲ್ಲ ಆಫ್ ಆಗುತ್ತೆ, ಒಮ್ಮೆ ಡಿಸ್ಕನೆಕ್ಟ್ ಆಗುತ್ತೆ. ಇವಾಗ ಮತ್ತೆ ನೀವು ರೀಕನೆಕ್ಟ್ ಮಾಡಬೇಕು. ಒಂದು 5 ಸೆಕೆಂಡ್ 10 ಸೆಕೆಂಡ್ ಆದ ನಂತರ ಮತ್ತೆ ಇಲ್ಲಿ ಎನೇಬಲ್ ಅಂತ ಇದೆಯಲ್ವಾ, ಇದನ್ನು ಇಲ್ಲಿ ಆನ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ಮ ನೆಟ್ವರ್ಕ್ ಏನಿತ್ತು ಅದು ಮತ್ತೆ ರೀಕನೆಕ್ಟ್ ಆಗುತ್ತೆ. ರೀಕನೆಕ್ಟ್ ಆದಾಗ ಮತ್ತೆ ನಿಮ್ದು ಇಲ್ಲಿ ಫುಲ್ ನೆಟ್ವರ್ಕ್ ಬರುತ್ತೆ, ಜೊತೆಗೆ 4G 5G ಯಾವುದೇ ಡಾಟಾ ಇದ್ರೂ ಕೂಡ ಮತ್ತೆ ತೋರಿಸುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಿ. ನೋಡ್ಬೋದು, ಇವಾಗ ಎನೇಬಲ್ ಆಗಿದೆ, 4G+ ಅಂತ ತೋರಿಸ್ತಿದೆ. ಗೈಸ್, ನೋಡ್ಬೋದು ಇವಾಗ ಮತ್ತೆ ಮಿಸ್ ಆದಂತ ನೋಡ್ಬೋದು ಇಲ್ಲಿ ಇಂಟರ್ನೆಟ್ ಮತ್ತೆ ವಾಪಸ್ ಬಂದಿದೆ. ಗೈಸ್, ಇವಾಗ ಈ ರೀತಿಯಾಗಿ ನೀವು ಇಲ್ಲಿ 90% ಮೊಬೈಲ್ಗಳಲ್ಲಿ ಈ ರೀತಿಯಾಗಿ ನೀವು ಇದನ್ನ ಆಫ್ ಮಾಡಿ ಆನ್ ಮಾಡಿದ ನಂತರ ಪ್ರಾಬ್ಲಮ್ ಫಿಕ್ಸ್ ಆಗುತ್ತೆ. ಅಂದರೆ ನಿಮ್ಮ ಇಂಟರ್ನೆಟ್ ತುಂಬಾ ಜಾಸ್ತಿ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಯಾವುದೇ ರೀತಿಯಲ್ಲಿ ಎರರ್ ಇದ್ರೆ ಅದು ಸಾಲ್ವ್ ಆಗುತ್ತೆ ಇನ್ನು 90% ಮೊಬೈಲಲ್ಲಿ. ಇನ್ನು ಇದು ಮಾಡಿದ ನಂತರ ಕೂಡ ನಿಮ್ಮ ಇಂಟರ್ನೆಟ್ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ ಅಥವಾ ಯೂಟ್ಯೂಬ್ ಓಪನ್ ಮಾಡಿದ್ರೆ ಓಪನ್ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಇನ್ನೊಂದು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಇಲ್ಲಿ ಕೆಳಗೆ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಆಕ್ಸೆಸ್ ಪಾಯಿಂಟ್ ನೇಮ್ಸ್ ಅಂತ ಬರುತ್ತೆ. ಸೊ ಕೆಲವೊಂದು ಫೋನಲ್ಲಿ APN ಅಂತ ಇರುತ್ತೆ, ಡೈರೆಕ್ಟಾಗಿ ಶಾರ್ಟ್ ಫಾರ್ಮಲ್ಲಿ ಇರುತ್ತೆ. ಕೆಲವೊಂದು ಫೋನಲ್ಲಿ ಆಕ್ಸೆಸ್ ಪಾಯಿಂಟ್ ನೇಮ್ಸ್ ಅಂತ ಇರುತ್ತೆ, ಅಂದರೆ APN ಅಂತ ಇದು. ಸಿಂಪಲ್ ಆಗಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮ್ಮ ಫೋನಲ್ಲಿ ಮೊಬೈಲ್ ತಗೊಂಡಾಗ ಅವ್ರದ್ದು ಒಂದು ಡಿಫಾಲ್ಟ್ ಅದು APN ಕೊಟ್ಟಿರ್ತಾರೆ. ಅದರ ನಂತರ ಅಪ್ಡೇಟ್ ಮಾಡಿರಲ್ಲ, but time to time update ಮಾಡ್ತಿರ್ಬೇಕಾಗುತ್ತೆ. ಆವಾಗ ಲೇಟೆಸ್ಟ್ APN update ಆದರೆ ಸೊ ನಿಮ್ಮ ಇಂಟರ್ನೆಟ್ ಕನೆಕ್ಟಿವಿಟಿ ಕೂಡ ತುಂಬಾನೇ ಇನ್ಕ್ರೀಸ್ ಆಗುತ್ತೆ, ಸ್ಪೀಡ್ ಆಗುತ್ತೆ. ಹಾಗೆ ನೀವು ಇಲ್ಲಿ ನಿಮ್ಮ APN ಅನ್ನು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಸಿಂಪಲ್ ಆಗಿ ಆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕೆಲವೊಂದು ಫೋನಲ್ಲಿ ಟಾಪಲ್ಲಿ ಇರುತ್ತೆ, ಕೆಲವೊಂದು ಫೋನಲ್ಲಿ ಬಾಟಮಲ್ಲಿ ಇರುತ್ತೆ. ಸೊ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೀಸೆಟ್ ಆಕ್ಸೆಸ್ ಪಾಯಿಂಟ್ ಅಂತಿದೆ, ಅಂದರೆ APN ಅನ್ನು ರೀಸೆಟ್ ಮಾಡೋಕೆ ಕೇಳ್ತಿದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ನೋಡ್ಬೋದು, ರೀಸೆಟ್ ಆಕ್ಸೆಸ್ ಪಾಯಿಂಟ್ಸ್ ಅಂತ ಇರುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇವಾಗ ಏನಾಗುತ್ತೆ, ನೀವು ಯಾವುದೆಲ್ಲ ಓಲ್ಡ್ APN ಇತ್ತು ಅದೆಲ್ಲ ಕೂಡ ರೀಸೆಟ್ ಆಗುತ್ತೆ. ಹೊಸ ಅಪ್ಡೇಟೆಡ್ ಅಂದರೆ ಲೇಟೆಸ್ಟ್ ಆಗಿ ಬಂದಿರುವಂಥ APNಗೆ ಡಿಫಾಲ್ಟ್ ಆಗಿ ಸೆಟ್ ಆಗುತ್ತೆ. ಅವಾಗ ಏನಾಗುತ್ತೆ, ನಿಮ್ಮ ಮೊಬೈಲ್ ನೆಟ್ವರ್ಕ್ ಕನೆಕ್ಟಿವಿಟಿ ತುಂಬಾನೇ ಸ್ಪೀಡ್ ಆಗುತ್ತೆ. ಸೊ ಹೈ ಸ್ಪೀಡಲ್ಲಿ ನಿಮ್ಮ ಇಂಟರ್ನೆಟ್ ಬರುತ್ತೆ, ಜೊತೆಗೆ ನೆಟ್ವರ್ಕ್ ಕೂಡ ಫುಲ್ ಬರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ನೀವು ಮಾಡ್ಕೋಬೇಕಾಗುತ್ತೆ ಗೈಸ್. ಇದಾದ ನಂತರ ಇವಾಗ ಇನ್ನೂ ಒಂದು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಮಾಡ್ತಿರುವಾಗ ನಿಮ್ಮ ನೆಟ್ವರ್ಕ್ ಫುಲ್ ಬರುತ್ತೆ, don't worry. ಇದಾದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು, ನೋಟಿಫಿಕೇಶನ್ ಇಲ್ಲಿ ಸೆಟ್ಟಿಂಗ್ ಹೋಗಿ, ನೋಟಿಫಿಕೇಶನ್ ಸೆಟ್ಟಿಂಗ್ ಹೋಗಿ ಇಲ್ಲಿ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಇವಾಗ ಇಲ್ಲಿ ಸ್ಟೇಟಸ್ ಬಾರ್ ಅಂತಿದೆ, ಸ್ಟೇಟಸ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ರಿಯಲ್ ಟೈಮ್ ನೆಟ್ವರ್ಕ್ ಸ್ಪೀಡ್ ಅಂತ ಇರುತ್ತೆ. ಇದರಿಂದ ಬೈ ಡಿಫಾಲ್ಟ್ ಆಗಿ ಆಫ್ ಇರುತ್ತೆ ನಿಮ್ಮ ಫೋನಲ್ಲಿ, ಎಲ್ಲ ಕಂಪನಿ ಫೋನ್ ಸಿಗುತ್ತೆ ನಿಮಗೆ ಇದು. ಸಿಂಪಲ್ ಆಗಿ ಆನ್ ಮಾಡ್ಕೊಳ್ಳಿ. ಇವಾಗ ಪ್ರೆಸೆಂಟಲ್ಲಿ ಲೈವಲ್ಲಿ ನಿಮ್ಮ ನೆಟ್ವರ್ಕ್ ಸ್ಪೀಡ್ ಎಷ್ಟಿದೆ ಅದು ಇಲ್ಲಿ ನೋಟಿಫಿಕೇಶನ್ ಬಾರಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ಅದಾದ ನಂತರ ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ ನೀವು. ಒಂದು ವೇಳೆ ಪರ್ಟಿಕ್ಯುಲರ್ ಒಂದೇ ಅಪ್ಲಿಕೇಶನಲ್ಲಿ ಮಾತ್ರ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಉದಾಹರಣೆಗೆ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇದೆ, ಬೇರೆ ಅಪ್ಲಿಕೇಶನ್ ಬರ್ತಿದೆ, ಬಟ್ ಯೂಟ್ಯೂಬಲ್ಲಿ ಇಂಟರ್ನೆಟ್ ಬರ್ತಿಲ್ಲ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಯೂಟ್ಯೂಬನ್ನು ಲಾಂಗ್ ಪ್ರೆಸ್ ಮಾಡಿಕೊಂಡು ಇಲ್ಲಿ I button ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಡಾಟಾ ಯೂಸೇಜ್ ಅಂತ ಬರುತ್ತೆ ಅಥವಾ ಇಂಟರ್ನೆಟ್ ಯೂಸೇಜ್ ಅಂತ ಬರುತ್ತೆ. ಸೊ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡ್ಕೊಳ್ಳಿ, ಡಿಸೇಬಲ್ ಮೊಬೈಲ್ ಡಾಟಾ ಅಂತ ಇರುತ್ತೆ. ಇದು ಆನ್ ಇದ್ರೆ ಇದು ನೀವು ಆಫ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದು ಆನ್ ಇದ್ರೆ ಇಂಟರ್ನೆಟ್ ಸಪ್ಲೈ ಆಗಲ್ಲ ನಿಮ್ಮ ಯೂಟ್ಯೂಬ್ಗೆ, ಹಾಗಾಗಿ ಆ ಥರ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಇದನ್ನ ಆಫ್ ಮಾಡ್ಕೊಳ್ಳಿ ಗೈಸ್. ಇಷ್ಟು ಮಾಡಿದ ನಂತರ ನೀವು ಏನು ಮಾಡ್ಬೇಕಂದ್ರೆ, ನಿಮ್ಮ ಮೊಬೈಲ್ನ ಒಮ್ಮೆ ರೀಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡಬೇಕಾಗುತ್ತೆ ಗೈಸ್. ನಾನು ಇವಾಗ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ದೀನಿ. ಸೊ ಇವಾಗ ನೋಡ್ಬೋದು, ನನ್ನ ಮೊಬೈಲ್ ಡಾಟಾ ಆನ್ ಇಟ್ಟಿದ್ದೀನಿ. ಸೊ ಇವಾಗ ನಾನಿಲ್ಲಿ ಯೂಟ್ಯೂಬನ್ನು ಓಪನ್ ಮಾಡ್ತೀನಿ. ಇವಾಗ 99% ಅಲ್ಲ, 100% ಬಂದ್ ಬರಬೇಕು. ನೋಡ್ಬೋದು, ಸ್ಪೀಡಾಗಿ ಇಲ್ಲಿ ಪೇಜ್ ಲೋಡ್ ಆಯಿತು. ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಎಷ್ಟಾಗುತ್ತಷ್ಟು ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನೀವು ಏರ್ಟೆಲ್ ಅನ್ನು ಯೂಸ್ ಮಾಡ್ತಿದ್ರೆ, ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ರೆ, ಆಲ್ರೆಡಿ ನಾನು ಏರ್ಟೆಲ್ ಅಲ್ಲಿ ಲೇಟೆಸ್ಟ್ ಆಗಿ ಬಂದಿರುವಂಥ APN setting ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದನ್ನು ನೀವು ಮಾಡದೇ ಹೋದಾದ್ರೆ ನಿಮ್ಮ ಏರ್ಟೆಲ್ ಇಂಟರ್ನೆಟ್ ಸ್ಪೀಡ್ ಡಬಲ್ ಆಗುತ್ತೆ. ವಿಡಿಯೋ ನೋಡಿಲ್ಲ ಅಂದ್ರೆ ಇವಾಗ ನೋಡಿ.